ಯೂಸ್ ಮಾಡಕತ್ತಾರ ಸರ್. ಅದ್ರದ್ದು ಪ್ರೋಸ್ ಆ್ಯಂಡ್ ಕಾಸ್ ಅದಾವೆ ಸರ್.
ಹಾಂ
ಅದ್ರ ಸಲುವಾಗಿ ಇನ್ನು ಇಲ್ಲಿ ಹೇಳಿದ್ರು ಪೂರ್ಣ ಪದ್ಧತಿ ಒಳಗೆ ಅದ್ರದ್ದು ಸ್ಟ್ಯಾಂಡರ್ಡ್ ಆಪ್ರೇಷನ್ ಪ್ರೊಸೀಜರ್ ಮಾಡಿಲ್ಲ ಸರ್ ಇನ್ನು.
ಹಾಂ ಹಾಂ
ಅದನ್ನು ಪೂರ್ಣ ಪ್ರಮಾಣವಾಗಿ ಮಾಡಿದ ಮ್ಯಾಗ ಮಾ ಯೂಸ್ ಮಾಡ್ರಿ ಅಂತ ಹೇಳ್ಯಾರ.
ವೆರಿ ಗುಡ್.
ಸದ್ಯಕ್ಕೆ ಪ್ರಿಫರ್ ಮಾಡಿಲ್ಲ ಸರ್ ನಮ್ಗೆ.
ಇದರಿಂದ ರೈತರಿಗೆ ಒಂದೆರಡು ಮಾತು ಹೇಳ್ತೀರಿ, ನೀವು ಇಲ್ಲಿ ಬರ್ರಿ ಕಲೀರಿ ಅಂತ?
ಭಾಳಷ್ಟು ರೈತರಿಗೆ ನಾ ಪ್ರಿಫರ್ ಮಾಡೋದೇನಂದ್ರೆ ರುಡ್ಸೆಟ್ಟಿಗೆ ಬಂದು ಹೋಗ್ಬೇಕು ಅವರು.
ಹಾಂ,
ಜೀವನ ಒಂದು ಸಲರು ಬಂದು ಹೋದ್ರೆ ಭಾಳ ಒಳ್ಳೇದಾಗ್ತದೆ ಅಂತ ನಾ ಅವ್ರಿಗೆ ಹೇಳ್ತೀನಿ.
ಹೇಳ್ತೀರಿ.
ಯಾಕಪ್ಪ ಅಂತಂದ್ರೆ ಒಬ್ಬರು ರೈತರು ಏನು ಮಾಡ್ತಾರೆ, ಒಬ್ಬರು ನಾವು ಜಾಸ್ತಿ ಬೆಳಿಬೇಕನ್ನೋ ಕಾರಣದಿಂದ ಒಬ್ಬರು ಯೂಸ್ ಮಾಡ್ತಕ್ಕಂಥ ಅವ್ರು ತಮ್ಮ ನಾಲೆಜನ್ನು ಮತ್ತೊಬ್ಬರಿಗೆ ಹೇಳ್ಕೊತಿರಲ್ಲ ಅವರು.
ಹಾಂ
ಈಗ ಯಾವ್ದಾದ್ರು ಒಂದು ಎಣ್ಣೆ ಹೇಳ್ರಿ ಅಂತಂದ್ರೂ ಈಗ ಆಗ್ರೋ ಒಳಗೆ ಹೋಗೋದು ನಮ್ಗೆ ಹಿಂಗಾಗ್ಯದ ಸರ್ ಅಂತಂದ್ರೆ ಸಿಕ್ಕ ಸಿಕ್ಕಿ ಎಣ್ಣೆ ಕೊಡ್ತಾರ. ಅವು ಯಾವುದು ಒಂದು ಅವರಿಗೆ ಟಾರ್ಗೆಟ್ ಕೊಟ್ಟಿರ್ತ ಕೊಟ್ಟಿರ್ತಾರಲ್ಲ ಅವು ಎಣ್ಣೆನೇ ಅವ್ರು ಬಳಸ್ತಾರ.
ಹಾಂ ಸರಿ.
ಈಗ ಇಲ್ಲಿ ರುಡ್ಸೆಟ್ಟಿಗೆ ಬಂದ್ಮ್ಯಾಗ ಏನು ಗೊತ್ತಾಗ್ತದೆ ಅಂತಂದ್ರೆ ನಮ್ಮ ಈ ನೆಲದಲ್ಲಿ ನಾವು ಏನು ಯೂಸ್ ಮಾಡಬೇಕು, ಯಾವ ಎಣ್ಣೆ ಹೊಡಿಬೇಕು, ಯಾವ ಗೊಬ್ಬರ ಹಾಕ್ಬೇಕು, ನಮ್ಮ ನೆಲಕ್ಕೆ ತಕ್ಕಂತೆ ನಮ್ಗೆ ನಮ್ಮ ನೆಲದಲ್ಲಿ ಏನು ಕಮ್ಮಿ ಇರ್ತದೆ ಅದಕ್ಕೆ ಹಾಕ್ಬೇಕು ನಾವು.
ಹಾಂ,
ಈಗ ಅವ್ರು ಕೊಟ್ಟಿರ್ತಕ್ಕಂಥ ಟಾರ್ಗೆಟ್ ಇರ್ತಕ್ಕಂಥ ಒಂದು ಫರ್ಟಿಲೈಸರ್ಸನ್ನು ನಾವು ಯೂಸ್ ಮಾಡ್ಬಾರ್ದು.
ಸರಿ ಸರಿ.
ಎಲ್ಲದರ ಬಗ್ಗೆ ಮಾಹಿತಿ ಸಿಗ್ತದೆ ಸರ್ ಇಲ್ಲಿ.
ನೋಡಿ ರೈತ ಬಾಂಧವ್ರಿ, ಇವರೆಲ್ಲ ರೈತರ ಮಕ್ಕಳು, ನಾನು ರೈತರ ಮಗ. ನಾ ನನ್ನ ನಾಲ್ಕುನೂರ ಎಂಬತ್ತು ವಿಡಿಯೋ ನನ್ನ ಯೂಟ್ಯೂಬ್ನಲ್ಲಿ ಇನ್ನೂರ ಐವತ್ತು ಬರೀ ರೈತರದ್ದು ಮಾಡೀನಿ. ಅದು ನೈಸರ್ಗಿಕ ರೈತರದ್ದು ಹೆಚ್ಚು ಮಾಡಿದ್ದೀನಿ ನಾನು. ಯಾಕಂದ್ರೆ ನೈಸರ್ಗಿಕ ರೈತರನ್ನೇ ಯಾಕೆ ಆಯ್ಕೊಳ್ತೀನಿ ನಾನಂದ್ರೆ, ನಮ್ಮ ಸಮಾಜಕ್ಕೆ ಅಮೃತ ತಿನ್ನಿಸುವವನೇ ರೈತ. ವಿಷ ಇನ್ನೊಬ್ಬರ ನಡುವೆ ಮಿಲಾವಟ್ ಮಾಡಿ ತಿನ್ನಿಸ್ತಾರೆ, ಆದ್ರೆ ರೈತ ಡೈರೆಕ್ಟ್ ಅಮೃತನ್ನೇ ಕಳಿಸಿರ್ತಾನೆ ಮಾರ್ಕೆಟಕ್ಕೆ. ಇಲ್ಲಿ ಬಂದು ಮಿಲಾವಟ್ ಮಾಡಿ ಅಥವಾ ಏನೋ ಮಾಡಿ ಇಲ್ಲಿ ವಿಷ ಮಾಡ್ತಾರೆ ಅವರು. ಅದಕ್ಕೆ ರೈತರಿಗೆ ನಾ ಹೆಚ್ಚು ರಿಕ್ವೆಸ್ಟ್ ಮಾಡು, ಆದಷ್ಟು ನೈಸರ್ಗಿಕ ಬೆಳೆಯುವ ಪ್ರಯತ್ನ ಮಾಡಿರಿ. ಯಾವುದೋ ಒಂದು ದೊಡ್ಡ ರೋಗ ಬತ್ತು, ಇದು ಬತ್ತು, ಅದಕ್ಕೇನೋ ಒಂದು ಹತ್ತು ಪರ್ಸೆಂಟ್ ಸ್ಪ್ರೇ ಮಾಡಿದ್ರಿ ಕೆಮಿಕಲ್, ಅದಕ್ಕೆ ನಾ ಏನು ಹೇಳೋದು, ಮಿನಿಮಮ್ ಎಂಬತ್ತು ಪರ್ಸೆಂಟ್ ಆದರೂ ನೀವು ನೈಸರ್ಗಿಕ ಉಪಯೋಗ ಮಾಡ್ರಿ ಅಂತ ನಾ ಕಳಕಳಿಯಿಂದ ಎಲ್ಲ ಯೂಟ್ಯೂಬ್ದಾಗೂ ಕೇಳ್ಕೊಂಡಿನಿ ನಾ. ಇವತ್ತು ಇಲ್ಲಿ ಯಾಕೆ ಬನ್ನಿ ಅಂದರೆ, ನಾನು ಮೊನ್ನೆ ಒಂದು ಹೈನುಗಾರಿಕೆ ಯೂಟ್ಯೂಬ್ ಮಾಡಿ ನೋಡಿರಿ ನೀವೆಲ್ಲ ನಾನು ಯೂಟ್ಯೂಬ್ನೊಳಗೆ. ಅವರು ಜಾಗೀರ್ದಾರ್ ಅಂಥೇಳಿ, ರಿಜ್ವಾನ್ ಜಾಗೀರ್ದಾರ್ ಅಂಥೇಳಿ ನಲವತ್ತು ಮುರ್ರಾ ಎಮ್ಮಿದು ಮಾಡ್ಯಾರ ಅವರು. ಅದನ್ನು ನಾನು ಯೂಟ್ಯೂಬ್ನಾಗಿದೆ ನೋಡಿ ನೀವು. ಅವ್ರು ಹೇಳಿದ್ರು ನನಗೆ, ಸರ್ ನನಗೆ ಇಲ್ಲಿ ಹೆಚ್ಚು ಉಪಯೋಗ ಆಗಿದ್ದು ಇಲ್ಲಿ rudset Vijayapura ಸೆಂಟರ್ನಾಗ ಹೋಗಿ ನಾನು ಟ್ರೈನಿಂಗ್ ತೊಗೊಂಡ ಮೇಲೆ ನನಗೆ ಭಾಳ ಉಪಯೋಗ ಅದ ಅಂತ ಹೇಳಿದ್ರು. ಆ ಒಂದು ತಲೆಯೊಳಗೆ ಗೊತ್ತು, ನಾನು ರುಡ್ಶೆಟ್ಟಕ್ಕೆ ಹೋಗಿ ಅಲ್ಲಿ ಜನರಿಗೆ ಯಾಕೆ ಭೇಟಿ ಆಗಬಾರ್ದು ಅಂತ ನಾನು ಸಾಹೇಬ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡೆ. ಭಾಳ ಕೋಟಿ ಧನ್ಯವಾದಗಳು ರುಡ್ಶೆಟ್ಟಕ್ಕೆ, ಧರ್ಮಸ್ಥಳ ಟ್ರಸ್ಟ್ಗೆ ಮತ್ತು ಕೆನರಾ ಬ್ಯಾಂಕ್ನವರಿಗೆ. ಇಂಥ ಒಂದು ರೈತ ಮಕ್ಕಳಿಗೆ ನೀವು ಟ್ರೈನಿಂಗ್ ಕೊಟ್ಟು ಯಾವುದೇ ಫೀ ಇಲ್ಲ, ಹೌದಲ್ರಿ? ಯಾವುದೇ ಫೀ ಇಲ್ಲ, ಅವರೇ ಊಟ ಕೊಟ್ಟು, ಅವರೇ ಅಕೊಮಡೇಷನ್ ಕೊಟ್ಟು, ಎಲ್ಲ ಇರ್ಲಿಕ್ಕೆ ಕೊಟ್ಟು, ಅವರೇ ಟ್ರೈನಿಂಗ್ ಕೊಟ್ಟು ಕಳಿಸ್ತಾರೆ. ಇದರಂಥ ಪುಣ್ಯ ಕೆಲಸ ರೈತರಿಗೆ ಯಾರು ರೈತರೆಲ್ಲ ಪ್ರತಿಯೊಂದು ಇಲ್ಲಿ ಮೂವತ್ತು ಟ್ರೈನಿಂಗ್ ಇವೆ. ನಾ ರೈತರ ಬಗ್ಗೆ ಮಾತಾಡ್ಲಕತ್ತೀನಿ, ಅದು ಮುಂದಿನ ಟ್ರೈನಿಂಗ್ ಬಂದಾಗ ನಾ ಅದರ ಬಗ್ಗೆ ಮಾತಾಡ್ತೀನಿ. ಈಗ ರೈತರ ಕೃಷಿ ಉದ್ಯಮಿ ಅಂತ ಹೇಳಿ ಹಾಕ್ಯಾರಲ್ಲ, ಅದ್ರ ಬಗ್ಗೆ ಮಾತಾಡ್ಲಕತ್ತೀನಿ ನಾ. ಭಾಳ ಪುಣ್ಯದ ಕೆಲಸ ಮಾಡ್ಲಕತ್ತೀರಿ ಇಲ್ಲಿ ಎಲ್ಲ ಸ್ಟಾಫು ಗೀಫು ಎಲ್ಲ. ಕೋಟಿ ಧನ್ಯವಾದಗಳು ಅವರಿಗೆ. ನಾ ಪದೇ ಪದೇ ಮತ್ತೆ ಯಾರು ಮಾತಾಡ್ತೀರಿ ಹೇಳ್ರಿ?
ಸರ್, ಇನ್ನೊಂದು ರಿಕ್ವೆಸ್ಟ್ ನಾನು ಎಲ್ಲ ರೈತರಿಗೆ ಮತ್ತು ಜನಗಳಿಗೆ ಹೇಳ್ಬೇಕಾದ್ರ, ಭಾಳಷ್ಟು ಜನರಿಗೆ ಇದು ಇನ್ಫಾರ್ಮೇಶನ್ ಗೊತ್ತಿಲ್ಲ ಸರ್.
ಹಾಂ ಹೇಳ್ರಿ. ಹಾಂ
ರುಡಸೆಟ್ ಸಂಸ್ಥೆ ಹೆಂಗದ, ಅದು ಏನ್ ಮಾಡ್ತಕ್ಕಂಥದ್ದು ಭಾಳಷ್ಟು ಜನಕ್ಕೆ ಇದು ಇನ್ಫಾರ್ಮೇಶನ್ ಗೊತ್ತಿಲ್ಲ.
ಹಾಂ
ಆದಷ್ಟು ಜನ ಯಾರಿಗೆ ಗೊತ್ತಿರ್ತದ ಒಂದು ನಾಲ್ಕು ಜನಕ್ಕೆ ಹೇಳ್ಬೇಕು, ಅವ್ರಿಗೆ ಉಪಯೋಗ ಉಪಯುಕ್ತ ಆಗ್ತದ ಅಂತ ನಾ ಬೇಡ್ಕೋತೀನಿ.
ಅದಕ್ಕೆ ಇದು ಮಾಡಿದ್ರಿ.
ಆದ್ರೆ ಹಾ ಹೌದು ಸರ್.
ಈಗ ಇದು ಸ್ಪ್ರೆಡ್ ಆಯಿತು ಅಂದ್ರೆ ಆಟೋಮೆಟಿಕ್ಲಿ ಸಾಹೇಬ್ರ ಹತ್ರ ಬಂದ್ಬಿಡ್ತಾರೆ.
ಭಾಳಷ್ಟು ಜನಕ್ಕೆ ಇನ್ನೂ ಒಂದು ಇದು ಇದೆ ಸರ್, ಎಲ್ಲರೂ ಉಚಿತ ಅಂದ್ರೆ ಹ್ಯಾಂಗಿರ್ತದೋ, ವ್ಯವಸ್ಥೆ ಹೆಂಗಿರ್ತದೋ, ಇದೇನು ಸುಮ್ಮ ಮಾಡಾಕತ್ತಾರೇನೋ ಹೆಸರು ಮಾಡ್ಕೋಕ ಆ ಥರ ಅಂತ ಅಂತ ಆತ. ನಾನು ಬರ್ಬೇಕಾದ್ರೂ ಅದೇ ಯೋಚನೆ ಮಾಡೋದು ಸರ್. ಉಚಿತ ಅಂದ್ರೆ ಇದು ಇದಂಕ ಸುಮ್ಮ ಹುಚ್ಚರ ಮದ್ವೆಗ ಉಂಡಾವನೆ ಜಾಣ ಅಂದಂಗ ಆಗ್ತೇನೋ ಅಂತ ಅನ್ಕೊಂಡಿದ್ದೆ.
ಹಾಂ ಹಾಂ
ಬಟ್ ನನಗೊಂದು ನಂಬಿಕೆ sir, S D M trust ಅದ ಇಲ್ಲಿ. ಎಸ್ ಡಿ ಎಂ ಟ್ರಸ್ಟ್ ಹೋದ್ರು ಒಂದು ಏನೋ ಒಂದು ಕ್ವಾಲಿಟಿ ಮೇಂಟೈನ್ ಮಾಡ್ತಾರಪ್ಪ ಅಂತಂದ್ರೆ ಕ್ವಾಲಿಟಿ ಇರ್ತದಂತ ಬಂದೆ ಸರ್.
ನೀನೇ ಇದು ಮಾಡ್ತಿಲ್ವ ಮರ? ಹೌದಾ?
ಹಾಂ ಸರ್.
ಈಗ ನಾ ರೈತ ಬಾಂಧವರು ಇಲ್ಲಿ ಕಳಕಳಿ ವಿನಂತಿ ಮಾಡೋದು ಏನಪ್ಪ ಅಂದ್ರೆ, ಇಲ್ಲಿ ಅವ್ರು ಹೇಳಿದ್ರು ರೈತ ಮಂದಿ ಬರಬೇಕು, ಕೇಳಬೇಕು, ಇದನ್ನು ಮಾಡ್ಬೇಕಂತ. ನಾ ಇನ್ನೊಂದು ಇಲ್ಲಿ ಕೃಷಿ ಉದ್ದಿಮೆ ಮೂವತ್ತು ವರ್ಷ ಆಯಿತು ಸ್ಟಾರ್ಟ್ ಆಗಿದ್ದು. ಕೃಷಿ ಉದ್ದಿಮೆ ಇಲ್ಲೇನು ಹಾಕ್ಯಾರ ಮೂವತ್ತು ವರ್ಷಗಳ ತನಕ, ಈ ರುಡ್ಶೆಟ್ದಿಂದ ಯಾರಾದರೂ ಅದರಿಂದ ಉಪಯೋಗ ಮಾಡಿ ಮುಂದೆ ರೈತ ಒಳಗೆ ಶೈನ್ ಆಗಿದ್ರಿ, ಅದರಿಂದ ಮುಂದೆ ಬಂದಿದ್ರಿ ಅಂದ್ರೆ ನನ್ನ ನಂಬರ್ ಇರುತ್ತೆ, ಫೋನ್ ಮಾಡಿರಿ. ನಮ್ಮ ಸ್ವಂತ ವೆಹಿಕಲ್ ತೊಗೊಂಡು ಬಂದು ನಿಮ್ಮಲ್ಲಿ ಬಂದು ನಾವು ಶೂಟ್ ಮಾಡಿ ಅಪ್ಲೋಡ್ ಮಾಡ್ತೇವೆ. ನಾಲ್ಕುನೂರ ಎಂಬತ್ತು ವೀಡಿಯೋ ಮಾಡಿದ್ರು ನಾಲ್ಕುನೂರ ಎಂಬತ್ತು ವೀಡಿಯೋ ಮಾಡಿದ್ರು ನಾ ಯಾರ ಕಡೆಯಿಂದನೂ ಒಂದು ಪೈಸಾ ತೊಗೊಂಡಿಲ್ಲ, ತೊಗೊಳ್ಳೋದಿಲ್ಲ. ನನ್ನ ಒಂದು ಸೇವಾ, ನಮ್ಮದು ಶಿರಡಿ ಸಾಯಿ ಟೆಂಪಲ್ ಇದೆ ಇಲ್ಲಿ ಹೊನಗನಹಳ್ಳಿ ಒಳಗೆ, ಅದರ ಅಂಡರ್ದೊಳಗೆ ಇದೊಂದು ಸೇವಾ ಅಂತ ಮಾಡ್ತಾಯಿದ್ದೀನಿ. ಹಾಂ, ಅದಕ್ಕೆ ದಯಮಾಡಿ ನಿಮ್ಮಲ್ಲಿ ಯಾರಾದರೂ ಸಾಧಕರು, ರೈತ ಸಾಧಕರು, ಹಾಂ, ಇಲ್ಲಿಗ ರುಡ್ಶೆಟ್ನಲ್ಲಿ ಯಾರಾದರೂ ಟ್ರೈನಿಂಗ್ ತೊಗೊಂಡು ಹೋಗಿ ಭಾಳ ಮುಂದೆ ಬಂದಿದ್ರಿ, ಇದರಿಂದ ಉಪಯೋಗ ಆಗಿತ್ತಂದ್ರೆ ನೀವು ಹೇಳ್ರಿ, ನಿಮ್ಮ ಸಂದರ್ಶನ ಮಾಡಿ ಏನು ಉಪಯೋಗ ಇದೆ, ಏನು ಸಾಧಿಸಿರಿ ಅನ್ನೋದು ಹೇಳಿ ನಾ ಜಗತ್ತಿಗೆ ತೋರಿಸ್ಬೇಕು. ಯಾಕಂದ್ರೆ ರೈತರು ಮುಂದೆ ಬರ್ಬೇಕು ಈಗಿನ ಕಾಲದೊಳಗೆ. ಯಾಕಂದ್ರೆ ಉಳಿದವ್ರು ಮುಂದೆ ಬರ್ತಾರೆ ಎಲ್ಲರೂ, ಆದ್ರೆ ರೈತ ಮುಂದೆ ಬರ್ ಯಾಕಂದ್ರೆ ಹಿಂದೆ ಹಿರಿಯರು ಮಾಡ್ಯಾರ, ನಾಲ್ಕು ಸಾಲು ಬಿತ್ತಿದ್ನಂದ್ರೆ ಒಂದೇ ಸಾಲು ಅವನಿಗಂತ, ಮೂರು ಸಾಲು ಅವನ ಕೈಗೆ ಹತ್ತುದಿಲ್ಲ ಅಂತ.
ಅಂಥವ್ನಿಗೆ ರೈತಗೆ ಮುಂದೆ ತರಬೇಕಾಗ್ಯದ, ಅವ್ನಿಗೆ ಹೆಲ್ಪ್ ಮಾಡ್ಬೇಕಾಗ್ಯದ ನಾವು. ಅದ್ರ ಸಂಬಂಧ ನಾ ಇದನ್ನು ನಾವೊಂದು ಅದ್ ಒಂದು ಅಭಿಯಾನ ಅಂತ ತಿಳ್ಕೊರಿದು. ನಾನು ನಾಲ್ಕುನೂರ ಎಂಬತ್ತು ವೀಡಿಯೋದೊಳಗೆ ಇನ್ನೂರ ಐವತ್ತು ಬರೀ ರೈತರದ್ದು ನಾವು ಅಂದ್ರೆ ತಿಳ್ಕೊರಿ. ನಾ ರೈತರದ್ದು ಅದು ಬಿಟ್ಟರೆ ಯಾರೂ ರೈತರು ನಾನು ಕಂಡು ಬರಲಿಲ್ಲ ಅಂದ್ರೆ ಇನ್ನು ಕೆಲವೊಂದು ಗುಡಿ ಗುಂಡಾರ ಸಾವಿರ ವರ್ಷಗಳ ಹಿಂದಿನ ಇತಿಹಾಸಗಳ ಬಗ್ಗೆ, ಸಾಧಕರ ಬಗ್ಗೆ ಮಾಡೀನಿ ನಾನು. ಆದರೆ ದಯಮಾಡಿ ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿರಿ, ನಾವು ತುರಂತ ನಿಮ್ಮಲ್ಲಿ ಬಂದಕ್ಕೆ ಶೂಟ್ ಮಾಡಿ ಅಪ್ಲೋಡ್ ಮಾಡ್ತೀವಿ. ಧನ್ಯವಾದಗಳು ಸರ್. ಮತ್ತೆ ಯಾರು ಮಾತಾಡ್ತೀರಿ?
ನನ್ನ ಹೆಸರು ಬಸವರಾಜ್ ಪೂಜಾರಿ ಅಂತ. ನಾನು ಬಿಜಾಪುರ ತಾಲೂಕು ಹೊನ್ನಾಳಿದವನು.
ಯಾವ ಊರು? ಹೊನ್ನಳ್ಳಿ.
ಹಾಂ ಸರ್.
ಹಾಂ ರೀ, ಹೊನ್ನಳ್ಳಿ ಅಂದ್ರೆ ಎರಡು ಅವ್ರಿ, ಒಂದು ಇಂಡಿ ತಾಲೂಕು ಅದ, ಒಂದು ಇಲ್ಲಿ ಅದ.
ಇಲ್ಲ ಸರ್, ಬಿಜಾಪುರ ತಾಲೂಕು ಹೊನ್ನಾಳಿನೇ ಇದೆ ಸರ್. ಅಂದ್ರೆ ನಾಗಠಾಣ ಜಮ್ಗಿ ಹೊನ್ನಾಳಿ ಈ ಈ ರೂಟಲ್ಲಿ.
ಅಲ್ಲೇ ನಾಗಠಾಣ ಹತ್ರ ಹೊನ್ನಳ್ಳಿ.
ಹಾಂ ಸರ್. ಹಾಂ ಸರ್.
ಹಾಂ, ಎಷ್ಟು ಎಕರೆ ತೋಟ ಅದ ಸರ್ ತಮ್ಮದು?
ಸರ್, ನಮ್ಮದು ಹನ್ನೆರಡು ಎಕರೆ ತೋಟ ಇದೆ ಸರ್.
ಹನ್ನೆರಡು ಎಕರೆ. ಏನೇನು ಆಕಾರ ಅದ ರೀ?
ಈಗ ನಮ್ಮದು ಒಂದು ಎಕರೆ ಹೊಂಡ ಇದೆ ಸರ್.
ಹಾಂ
ಒಂದು ಆ ಹೊಂಡದಿಂದ ಹನ್ನೊಂದು ಎಕರೆ ಏನು ನಾವು ಮಾಡಿದ್ದೀವಲ್ಲ, ಒಂದು ಎಕರೆ ನಿಂಬೆ ಗಿಡ ಇದೆ, ನಿಂಬೆ ಗಿಡ ಇದೆ ಸರ್.
ಹಾಂ ಹಾಂ
ನೆಕ್ಸ್ಟ್ ನಾವು ಏನು ಮಾಡಿದೇವೆ, ಒಣ ಬೇಸಾಯ ಮಾಡ್ತೇವೆ ಸರ್. ಅಂದ್ರೆ ಈ ನಿಂಬೆ ಗಿಡ ಹಚ್ಚಿ ನಾವು ಒಂದು ಹದಿಮೂರು ಹದಿನಾಲ್ಕು ವರ್ಷ ಆಯ್ತು ರೀ ಸರ್.
ನಿಂಬೆ ಗಿಡ ಹಚ್ಚಿ ಎಷ್ಟು ವರ್ಷ ಆಗ್ಯದ?
ಈಗ ಆ ನಿಂಬೆ ಗಿಡದಿಂದ ಅದು ಇಮ್ ಹೆಂಡು ಇಮ್ ಇದ್ದಂಗೆ ರೀ, ಇದು ಅಂದ್ರೆ ಹಿಂಡು ಎಮ್ಮೆ ಇದ್ದಂಗೆ ರೀ ಸರ್.
ಎಷ್ಟು ಆದಾಯ ಬರ್ತದೆ ನಿಂಬೆ ಗಿಡ?
ನಾವು ಯಾವಾಗ ಬೇಕಾದಕ್ಕಾರು ಹಿಂಡ್ಕೋಬೋದು ರೀ ಸರ್ ಅದಕ್ಕೆ.
ಹಾಂ, ಒಟ್ಟು ಎಷ್ಟು ಎಕರೆ ಅದಂತ್ರಿ?
ಈಗ ಒಂದು ಎಕರೆ ಇದೆ ಸರ್. ಅಂದ್ರೆ ನೂರ ಹದಿಮೂರು ಗಿಡ ಐತೆ ಸರ್ ನಾವು ನಿಂಬೆ ಗಿಡಗಳು.
ಹಾಂ, ನೂರ ಹದಿಮೂರು. ನಿಮ್ಮ ಟೋಟಲ್ ಎಕರೆ ಎಷ್ಟು ಅದ ರೀ?
ಹದ್ ಟೋಟಲ್ ಹದಿಮೂರು ಎಕರೆ ಇದೆ ಸರ್.
ಯಾಕೆ ಹೆಚ್ಚಿಗೆ ಮಾಡಬಾರ್ದು ನಿಂಬೆ ಗಿಡ? ನೀರು ಕಡಿಮೆನಾ?
ಹಾಂ, ನೀರು ಕಡಿಮೆ ಇದೆ ಸರ್. ಅದ್ರ ಸಂಬಂಧ ನಾವು ಇನ್ನೂ ಹೆಚ್ಚಿಗೆ ಮಾಡಿಲ್ಲ ಸರ್. ಈಗ ಅದೇ ಮಾಡ್ಬೇಕಂತೇಳಿ ಅಂದ್ರೆ ಈಗ ನಾವು ದ್ರಾಕ್ಷಿ ಮಾಡ್ಬೇಕು, ಆಮೇಲೆ ದಾಳಿಂಬ್ರೆ ಗಿಡ ಹಚ್ಬೇಕಂತ ನಾವು ಇದು ಮಾಡಿದ್ದೇವೆ ಸರ್.
ನಾ ಯಾಕೆ ಈ ಮಾತು ನಿಮ್ಮ ಕ್ವಶನ್ ಕೇಳಕತ್ತೀನಿ ಅಂದ್ರೆ, ದಾಳಿಂಬ್ರ ದ್ರಾಕ್ಷಿ ತೆಗೆದು ತೆಗೆದು ನಿಂಬೆ ಗಿಡ ಹಚ್ಚಲ್ಕತ್ತ.
ಹಾಂ ಸರ್. ಹೌದು ಸರ್.
ಯಾಕಂದ್ರೆ ದಾಳಿಂಬ್ರ ದ್ರಾಕ್ಷಿಗೆ ಎಣ್ಣೆ ಭಯಂಕರ ಹೊಡಿಬೇಕಾಗುತ್ತೆ.
ಯ ಹಾಂ ಹಾಂ ನಾಲ್ಕು ಹಾಂ ಹಾಂ ಸರ್.
ನಾವು ತಿಂಗಳ ನಾಲ್ಕು ಸಲ ಹೊಡಿಬೇಕಾಗುತ್ತೆ. ಇದು ವರ್ಷನಾಗ ನಾಲ್ಕು ಸಲನೂ ಹೊಡಿಸ್ಕೊಳ್ಳೋದಿಲ್ಲ ನಿಂಬೆ ಗಿಡ ವರ್ಷನಾಗ.
ಹೌದು ಹೌದು ಸರ್.
ಹಾಂ, ಅದಕ್ಕೆ ಇದು ಲಾಗೋಡಿ ಕಮ್ಮ ಇನ್ಕಮ್ ಹೆಚ್ಚು ಅಂತ ಅದಕ್ಕೆ ಹೇಳ್ತಾರೆ.
ಹೌದು. ಲಾ ಹಾಂ, ಇನ್ಕಮ್ ಹೆಚ್ಚು. ಹೌದು ಸರ್.
ಮತ್ತು ಅದು ಬಿಟ್ಟರೆ ಯಾವ ಬೆಳೆ ಅದಾವ?
ಈಗ ಅದು ಬಿಟ್ಟರೆ ನಾವು ಏನು ಮಾಡ್ತೇವೆ, ಮೆಕ್ಕೆಜೋಳ ಹಾಕೇವ್ರಿ ಸರ್. ಈ ಸಲ ತೊಗರಿ ಬೆಳಿತೇವೆ, ಮೆಕ್ಕೆಜೋಳ ಹಾಕ್ತೇವೆ,
ಹಾಂ
ಆಮೇಲೆ ಉಳ್ಳಾಗಡ್ಡಿ ಹಚ್ತೇವೆ ರೀ ಸರ್.
ಹಾಂ ಹಾಂ ಈಗ ಇಲ್ಲಿ ನೀವು ಟ್ರೈನಿಂಗ್ ತೊಗೊಂಡ್ರಲ್ಲ ಹದಿಮೂರು ದಿನ, ಅದರಿಂದ ನಿಮಗೆ ಏನೇನು ಉಪಯೋಗ ಆಗ್ಬೋದು?
ಇಷ್ಟು ಅದ ರೀ ಸರ್ ನಮ್ಮದು. ಹಾಂ ಸರ್. ಹಾಂ ಸರ್. ಈಗ ನಾವು ಏನು ಮಾಡ್ತೇವೆ ರೀ ಸರ್, ಈಗ ಅಲ್ಲಿ ಮೊದಲು ನಾವು ಇದು ಬೆಳೆ ಮುಂದೆ ರೀ ಸರ್, ನಮ್ಗೆ ಯಾವ ಟೈಮ್ಗೆ ಯಾವ ಗೊಬ್ಬರ ಹಾಕ್ಬೇಕು ಅಂದು ಗೊತ್ತಾಗಲ್ಲ ರೀ ಸರ್. ಈಗ ನಾವು ಯಾವ ಡಿಸೀಸ್ ಬಂತಂದ್ರೆ ಅವಾಗ ಹಾಕಕ್ಕೆ ಚಾಲು ಮಾಡ್ತೇವೆ ಸರ್.
ಹಾಂ
ನಾವು ಇಲ್ಲಿ ಬಂದು ಏನು ಕಲ್ತೇವೆ ಅಂದ್ರೆ ಸರ್, ನಾವು ಈಗ ಯಾರು ರೈತರು ಏನು ಮಾಡ್ತಾರೆ ಸರ್, ಯಾರೂ ಮಣ್ಣಿನ ತಪಾಸಣೆಯನ್ನು ಯಾರೂ ಮಾಡ್ಸಲ್ಲ, ನೀ ಮಣ್ಣಿನ ತಪಾಸಣೆಯನ್ನು ಯಾರೂ ಮಾಡ್ಸಲ್ಲ, ಆಮೇಲೆ ನೀರಿನ ತಪಾಸಣೆಯನ್ನು ಯಾರೂ ಮಾಡ್ಸಲ್ಲ.
ಹಾಂ ಹಾಂ
ಈ ಮಣ್ಣಿನ ತಪಾಸಣೆ ಯಾಕೆ ನಾವು ಮಾಡಿಸ್ಬೇಕಂದ್ರೆ ನಮ್ಮ ನೆಲದಲ್ಲಿರೋ ಯಾವ ಖನಿಜಗಳು ಕಮ್ಮದಾವು, ಏನು ಯೂರಿಯಾ ಕಮ್ಮಿ ಐತೋ ಅಥವಾ ಸಸ ಸಾರಜನಕ ಕಮ್ಮಿ ಐತೋ, ಅದಕ್ರ ಮ್ಯಾಗ ನಾವು ಏನು ಮಾಡ್ತೇವೆ, ಗೊಬ್ಬರ ಎಣ್ಣೆ ಅವು ಕೊಟ್ರೆ ಅವು ಫಲವತ್ತತೆಯಿಂದ ಬೆಳಿತೈತಿ.
ಹಾಂ ಸರಿ.
ಆಮೇಲೆ ಅದರಿಂದ ನಾವು ಈಗ ಇಲ್ಲಿ ಬಂದು ನಾವು ಕಲ್ತಿದ್ದು ಏನಂದ್ರೆ, ಇವಾಗ ನಾವು ಏನು ಮಾಡ್ತೇವೆ, ನಾವು ಎರೆಹುಳು ಗೊಬ್ಬರವನ್ನು ಹೆಚ್ಚಾಗಿ ಬಳಸ್ಬೇಕು.
ಹಾಂ
ಎರೆಹುಳ ಗೊಬ್ಬರದಿಂದ ನಾವು ಏನು ಮಾಡಬೇಕು, ಬೆಳೆಸೋದ್ರಿಂದ ನಮ್ಮ ಹೊಲ ಫಲವತ್ತತೆ ಆಗುತ್ತೈತೆ. ಆಮೇಲೆ ನಮ್ಮ ಅಂದ್ರೆ ನಾವು ಈಗ ಯಾವೇ ಕೀಟನಾಶಕಗಳು ಹೊಡೆದ್ರೆ ನಮ್ಮ ಹೆಲ್ತಿಗೆ ಇಫೆಕ್ಟ್ ಆಗುತ್ತೆ.
ಸರಿ.
ನಾವೇ ಇದೇ ಎರೆಹುಳು ಗೊಬ್ಬರ ಯಾವುದಾರು ಹಾಕಿದ್ರೆ ನಮ್ಮ ಹೆಲ್ತು ನಾವು ಇಂಪ್ರೂವ್ ಮಾಡ್ಕೋಬೋದು.
ಹಾಂ ಹಾಂ
ಹೆಲ್ತ್ is wealth ಅಂತ ಹೇಳ್ತಾರೆ. ನಮ್ಮ ಹೆಲ್ತನ್ನು ನಾವು ಕಾಪಾಡ್ಕೊಳ್ಬೋದು ರೈತರೆಲ್ಲರೂ.
ಹಾಂ
ಆಮೇಲೆ ಇಲ್ಲಿ ಬಂದ್ಮ್ಯಾಗ ನಾವು ಏನೇನು ಕಲಿತೇವೆ ಅಂದ್ರೆ, ಯಾವ ಗೊಬ್ಬರಗಳನ್ನು ಹಾಕಬೇಕು, ಈಗ ಕುರಿಗಳು ಜ ಇದು ಬಂದು ಅಂದ್ರೆ ಏನು ಹಾಕಬೇಕು, ಜ ವ್ಯಾಕ್ಸಿನೇಷನ್ ಮಾಡಿಸ್ಬೇಕು, ನಾವು ಯಾವ ರೀತಿ ಹೈಟೆಕ್ ಒಳಗೆ ಅವಕ್ಕನ್ನ ಉಳಿಸ್ಕೋಬೇಕು ಅನ್ನೋದು ನಾವು ಇಲ್ಲಿ ಭಾಳ ಚೆನ್ನಾಗಿ ಕಲಿತೇವೆ.
ಹಾಂ ಹಾಂ, Very good. ಹಾಂ, ಈಗ ನೀವು ಇಲ್ಲಿ ರುಡ್ಸೆಟ್ನ ಹದಿಮೂರು ಇದು ಮಾಡಿದ್ರಿ.
ಹಾಂ,
ಅದು ಹದಿಮೂರು ದಿವಸ ಆದಮೇಲೆ ಇನ್ನೊಂದು ತರಗತಿಗೆ ಇಲ್ಲಿ ನೀವು ಕಲಿಬೋದಾ ಮತ್ತೆ ಬೇಕು ಅಂದ್ರೆ?
ಅದನ್ನು ಅವರು ಗೌರ್ಮೆಂಟ್ದವರು ಚಾನ್ಸ್ ಕೊಟ್ಟಿಲ್ಲ ರೀ ಸರ್. ನಮಗಾದ್ರೆ ಇನ್ನೊಂದು ಕೊಟ್ಟರು ನಾವು ಕಲಿತೇವೆ ರೀ ಸರ್.
ಕೊಟ್ಟಿಲ್ಲ. ಒಂದು ಸಲ ಟ್ರೈನಿಂಗ್ ಮುಗೀತಂದ್ರೆ ಮುಗೀತು, ಇನ್ನೊಬ್ರು ಬರುವಂಗಿಲ್ಲ.
ಹಾಂ, ಮೊಯ್ತು ಬರಲ್ಲ ಸರ್. ಯಾಕಂದ್ರೆ ಹಾಂ ಯಾಕಂದ್ರೆ ನಮಗೊಬ್ಬರಿಗೆ ಸಿಗ ಚಂತನ ನಮಗೊಬ್ಬರಿಗೆ ಆ ಅವಕಾಶ ಕೊಟ್ರಿ ಸರ್.
ಆಚೆ ಹೊಸಬ್ರೇ ಬರ್ಬೇಕು. ಇಲ್ಲ, ಈಗ ನಾ ಯಾಕೆ ಈ ಕ್ವಶನ್ ಕೇಳಕತ್ತೀನಿ ಅಂದ್ರೆ, ನನಗೆ ಈ ಟ್ರೈನಿಂಗ್ ತಿಳಿದಿಲ್ಲಪ್ಪ, ಮುಂದಿನ ಟ್ರೈನಿಂಗ್ದಾಗ ಬರಬೇಕು ಅಂದ್ರೆ ಇಲ್ಲಿ ನಿಮ್ಗೆ ಅವಕಾಶ ಇಲ್ಲ.
ಹಾಂ ಸರ್. ಸರ್ ಹಂಗೆ ತಿಳಿದಿಲ್ಲ ಅಂತ ಹೇಳಕ್ಕೆ ನಾವು ಅವಕಾಶನೇ ಇಲ್ಲ ರೀ ಸರ್. ಅಷ್ಟು ಚೆನ್ನಾಗಿ ನಮಗೆ ಶಿಕ್ಷಣವನ್ನು ಕೊಡ್ತಾರೆ ಸರ್ ಇಲ್ಲಿ.
ಶಿಕ್ಷಣ ಕೊಡ್ತಾರೆ ಇಲ್ಲಿ, ನಿಮ್ಗೆ ತಿಳಿಯುವಂಗೆ ಶಿಕ್ಷಣ ಕೊಡ್ತಾರೆ.
ಹಾಂ ಸರ್, ನಮ್ಗೆ ಹಾಂ ಅಂದ್ರೆ ತಿಳಿದಿಲ್ಲ ಅಂತ ನಾವು ಹೇಳೇಬಾರ್ದ್ರಿ ಸರ್. ಆ ವರ್ಡ್ ಬರಬಾರ್ದ್ರಿ ನಮ್ಮ ಅಂತ್ಯಕ್ಕೆ.
ಹಾಂ, ಸರಿ ಸರಿ ಸರಿ.
ಎಲ್ಲನೂ ತಿಳಿಸ್ಕೊಟ್ಟಿದ್ದಾರೆ ಸರ್.
ಇದು ರೈತರಿಗೆ ಮನನ ಮಾಡುವ ಸಂಬಂಧ ಕ್ವಶನ್ ಕೇಳಕತ್ತೀನಿ ನಿಮಗೆ. ತಿಳಿದಿಲ್ಲ ಅಂತ ಹೇಳೇಬಾರ್ದು, ಆ ಥರ ಟ್ರೈನಿಂಗ್ ಕೊಡ್ತಾರೆ ಅಂತ ಹೇಳಿದೆ.
ಟ್ರೈನಿಂಗ್ ಕೊಡ್ತಾರೆ ಸರ್. ಹಾಂ
ನೋಡಿ ರೈತ ಬಾಂಧವ್ರಿ, ಹದಿಮೂರು ದಿವಸದಲ್ಲಿ ನಿಮಗೆ ಎಷ್ಟು ಇದು ಅದ, ಒಳ್ಳೆಯ ಮಹತ್ವದ್ದು ಇದು ಟ್ರೈನಿಂಗ್ ಅದ ಅನ್ನೋದ್ರ ಬಗ್ಗೆ ಇವ್ರು ಹೇಳ್ತಾ ಇದ್ದಾರೆ. ಬನ್ನಿ ಇಲ್ಲಿ ಹಳ್ಳಿ ಜನರು, ನೀವು ಇಲ್ಲಿ ಬರ್ಬೇಕಾದ್ರೆ ಹೆಂಗೆ ಬಂದ್ರಿ, ನೀವು ಯಾರಿಗೆ ಕೇಳಿ ಬಂದ್ರಿ?
ಸರ್, ಇವು ಆಲ್ಮೋಸ್ಟ್ ಈಗ ನ್ಯೂಸ್ ಪೇಪರ್ದಾಗೂ ಸ್ಪ್ರೆಡ್ ಮಾಡಿರ್ತಾರೆ.
ಸ್ಪ್ರೆಡ್ ಮಾಡಿ.
ಆಮೇಲೆ ಈಗ ಯಾರೋ ಅಂದರು ಪಾಂಪ್ಲೆಟ್ ಮಾಡಿ ನ್ಯೂಸ್ ಪೇಪರ್ ಹಾಕಿರ್ತಾರಲ್ಲ, ಅದನ್ನು ತೆಗೆದು ಯೂಟ್ಯೂಬ್ ಹಾಕಿರ್ತಾರೆ.
ಹಾಂ,
ಆಮೇಲೆ ನಮಗೆ ಸೋಷಿಯಲ್ ಮೀಡ್ಯಾದಿಂದ ಯಾವ ಎಲ್ಲ ಗೊತ್ತಾಗುತ್ತೆ ರೀ ಸರ್.
ಗೊತ್ತಾಗತ್ತೆ.
ಎಲ್ಲ ಕಡೆನೂ ಸ್ಪ್ರೆಡ್ ಮಾಡಿರ್ತಾರೆ ಸರ್.
ನೀವು ಅಲ್ಲಿಂದ ಇಲ್ಲಿ ಬಂದ್ರಿ ಊರಿಂದ, ಏನು ಸಬ್ಮಿಟ್ ಮಾಡಿದ್ರಿ?
ಹಾಂ ಸರ್. ಹಾಂ ಸರ್. ಸರ್, ನಾವು ಇಲ್ಲಿ ಬಂದ ಮ್ಯಾಗ ನಮ್ಮದು ಬಿ ಪಿ ಎಲ್ ಕಾರ್ಡ್ ಕೊಟ್ಟೇವ್ರಿ ಸರ್.
ಹಾಂ ಹಾಂ, ಆಯ್ತು ರೀ.
ಆಮೇಲೆ ನಮ್ಮ ಆಧಾರ್ ಕಾರ್ಡ್ ಕೊಟ್ಟೇವ್ರಿ. ಒಂದು ನಾಲ್ಕು ಫೋಟೋ ತೊಗೊಂಡ್ರಿ ಸರ್. ಹಾಂ ಸರ್.
ಎಷ್ಟು ಕೊಟ್ಟು ಅಡ್ಮಿಷನ್ ಸ್ಟಾರ್ಟ್ ಎಲ್ಲ ನಿಮಗೆ ಅಕೊಮಡೇಷನ್ ಇರೋದು ಇರೋದು ಊಟ ಗೀಟ ಒಳ್ಳೆಯ ಸ್ಥಿತಿ ಒಳಗೆ ಅದ.
ಎಷ್ಟು? ಹಾಂ, ಸ್ಟಾರ್ಟ್. ಹಾಂ, ಎಲ್ಲ. ಹಾಂ ಸರ್, ನಾವು ಬಂದೇವು ಅಂದ್ರೆ ನಾವು ಬಂದ ಮ್ಯಾಗ ನಮಗೆ ಮಕ್ಕೊಳಕ್ಕೆ ಬೆಡ್ ಕೊಡ್ತಾರೆ ಸರ್.
ಹಾಂ ಹಾಂ
ಆಮೇಲೆ ತಲೆಗುಂಬ ಇವೆಲ್ಲ ಥರ ಫೆಸಿಲಿಟಿ ಇದೆ. ಆಮೇಲೆ ಮೂರು ಮೂರು ಸಲ ಊಟ ಇದೆ ಸರ್. ಎರಡು ಸಲ ಅಂದ್ರೆ ಟೀ ಇದೆ.
ಹಾಂ ಹಾಂ ಹಾಂ
ಆಮೇಲೆ ಸ್ನ್ಯಾಕ್ಸ್ ಕೊಡ್ತಾರೆ ಸರ್. ನಮಗೆ ಉಣ್ಣಾಕ ತಿನ್ನಾಕ ಏನು ಕಡಿಮೆ ಇಲ್ಲ ರೀ ಸರ್. ಹಂಗೆ ಕಲ್ಸಕ್ಕೂ ಏನು ಕಡಿಮೆ ಇಲ್ಲ ರೀ ಸರ್ ಇಲ್ಲಿ.
ಹಾಂ. ನೋಡಿ ರೈತ ಬಾಂಧವ್ರಿ, ನಾ ಯಾಕೆ ಈ ಕ್ವಶನ್ ಅವ್ರಿಗೆ ಕೇಳ್ತೀನಿ, ಯಾಕೆ ಇವ್ರು ಉತ್ತರ ಹೇಳಕತ್ತಾರ ಅಂದ್ರೆ, ನೀವು ಇಲ್ಲಿ ಬಂದರೆ ಯಾವುದೇ ತೊಂದರೆ ಇಲ್ಲ, ಊಟ ಕೊಡ್ತಾರೆ, ಟೀ ಕೊಡ್ತಾರೆ, ಸ್ನ್ಯಾಕ್ಸ್ ಕೊಡ್ತಾರೆ, ಟ್ರೈನಿಂಗ್ ಏಕ್ ನಂಬರ್ ಕೊಡ್ತಾರೆ. ನಾಳೆ ನಿಮ್ಮ ಹೋಗಿ ನಿಮ್ಮ ಹೊಲದೊಳಗೆ ಇದನ್ನು ಉಪಯೋಗ ಮಾಡ್ಕೋಬೋದು, ಯಾವ ಥರ ಉಪಯೋಗ ಮಾಡಬೇಕು ಅನ್ನೋದು ಐಡಿಯಾ ಇರಲ್ಲ, ಅದು ಕೊಡ್ತಾರೆ ಅಂತ ಹೇಳ್ತಾರೆ ಸರು. ಅದಕ್ಕೆ ದಯಮಾಡಿ ಇಲ್ಲಿ ಬರ್ರಿ ರುಡ್ಸೆಟ್ ವಿಜಯಪುರಕ್ಕೆ. ಹಾಂ, ನಾ ಎಲ್ಲ ಅಡ್ರೆಸ್ ಹಾಕಿರ್ತೀನಿ, ಆಫೀಸದ ಅಡ್ರೆಸ್ ಹಾಕಿರ್ತೀನಿ, ಎಲ್ಲ ಹಾಕಿರ್ತೀನಿ, ಇಲ್ಲಿ ಮೇನ್ ಮೇನ್ ಫೋನ್ ನಂಬರ್ಸು ಹಾಕಿರ್ತೀನಿ, ಬನ್ನಿ ಇಲ್ಲಿ. ಹಾಂ, ಧನ್ಯವಾದಗಳು ಸರ್.
Thank you sir.
ಯಾರು ಮತ್ತೆ ಮಾತಾಡ್ತೀರಿ? ಮತ್ತೆ ಉಪಯೋಗ ಆಗ್ಬೇಕು ರೈತರಿಗೆ. ನಿಮ್ಮ ಮಾತು ಕೇಳಿ ರೈತರಿಗೆ ಎದ್ದು ಓಡಿ ಬರೋಕು. ಹಾಂ ಹಾಂ
ಕ್ವಶನ್ ಕೇಳ್ಕೊತೀನಿ.
ಹಾಂ, ನಾ ಕ್ವಶನ್ ಕೇಳ್ತೀನಿ.
ಪರಿಚಯ ಮಾಡ್ಕೊಳಪ್ಪ, ನಿನ್ನ ಹೆಸರು ಏನು?
ತಮ್ಮ ಹೆಸರು ಹೇಳ್ರಿ ರೈತರಿಗೆ.
ನಮಸ್ಕಾರ, ನನ್ನ ಹೆಸರು ಸಂತೋಷ್ ಆದಿಮಿ ಅಂತ. ನಂದು ಜಮಖಂಡಿ ತಾಲೂಕು ಟಕೋಡ್ ಅಂತ ಗ್ರಾಮ.
ಹಾಂ, ನಿಮ್ಮದು ಎಷ್ಟು ಎಕರೆ ತೋಟ ಅದ ಈಗ ಮೊದಲು?
ಅಂದರೂ ನಾವು ಇರೋದು ನಮ್ದು ಆಸ್ತಿ ಎಲ್ಲ ಬಿಜಾಪುರ ಡಿಸ್ಟಿಕ್ಕು, ಬಬಲೇಶ್ವರ ತಾಲೂಕು, ಹಲಗಣಿ ಅಂತ ನಮ್ಮೂರು ತಳ.
ಹಾಂ, ಎಷ್ಟು ಎಕರೆ ಅದು?
ಅಲ್ಲಿ ಎರಡೂವರೆ ಎಕರೆ ಐತೆ.
ಏನು ಮಾಡೀರಿ ಅದನ್ನು?
ಅಲ್ಲಿ ಈಗ ಒಣ ಬೇಸಾಯ, ಅಂದ್ರೆ ಖಾಲಿ ಐತ್ರಿ ಈಗ ರೀ.
ಒಣ ಬೇಸಾಯ,
ಅಂದ್ರೆ ನಾವಿರೋದು ನಮ್ಮ ಅವ್ವರ ತವ್ರ ಮನೆ ಟಕೋಡ ಜ
ರೈಟ್. ನಿಮ್ಮ ಜಮೀನಿದೆ, ಒಣ ಬೇಸಾಯ ಇದೆ, ಎರಡೂವರೆ ಎಕರೆ ಅದ.
ಹಾಂ, ಎರಡೂವರೆ ಎಕರೆ ಐತೆ.
ಈಗ ನೀವು ಹದಿಮೂರು ದಿವಸ ಟ್ರೈನಿಂಗ್ ತೊಗೊಂಡ್ರಿ ಇಲ್ಲಿ, ಹೌದಾ?
ಹಾಂ ರೀ.
ಹದಿಮೂರು ದಿವಸ ಟ್ರೈನಿಂಗ್ ತೊಗೊಂಡ್ಮೇಲೆ ಈಗ ಇಲ್ಲಿಂದ ಹೋಗಿ ಆ ಎರಡೂವರೆ ಎಕರೆದಾಗ ಏನು ಸುಧಾರಣೆ ಮಾಡೋರು?
ಸುಧಾರಣೆ ಅಂದ್ರೆ ನಾ ಈಗ ಇರೋ ಜಾಗದಲ್ಲ ಜಮಖಂಡಿ ತಾಲೂಕದಲ್ಲಿ ಅದೀವಲ್ಲ ರೀ.
ಹಾಂ, ಅಲ್ಲಿ ಎಷ್ಟು ಎಕರೆ ಅದ?
ಅಲ್ಲೇ ಅಂದ್ರೆ ನಮ್ಮ ಅವ್ವಾರ ತವ್ರ ಮನೆ ಐತಲ್ಲ ರೀ, ನಮ್ಮ ಅಮ್ಮಾರ ಜೊತೆ ಸೇರಿ ನಾನು ಅಂದ್ರೆ ಆಡಿನ ಶೆಡ್ ಮಾಡ್ಬೇಕಂತ ಐತ್ರಿ.
ಹಾಂ,
ಅಂದ್ರೆ ಹಾಂ
ಆಡಿನ ಶೆಡ್, ಆಡಿನ ಶೆಡ್ದು ಇದ್ರೊಳಗೆ ಕೊಡ್ತಾರೆ ಈ ಟ್ರೈನಿಂಗ್. ಹಾಂ, ಕೃಷಿ ಉದ್ಯಮಿಯೊಳಗೆ ಹೈನುಗಾರಿಕೆ ಮೂರು ಥರ ಕೊಡ್ತಾರೆ.
ಹಾಂ ಮೂರು ಹೈನುಗಾರಿಕೆ ಮೂರು ಥರ ಐತ್ರಿ, ಕೋಳಿ, ಕುರಿ, ಹೈನುಗಾರಿಕೆ.
ಆಡಿನ ಶೆಡ್ ಮಾಡ್ಬೇಕು. ಆಡಿನ ಶೆಡ್ ಮಾಡ್ಬೇಕಾದ್ರೆ ಏನಂತ ಹೇಳಿದ್ರು ಸರ್ ಟ್ರೈನಿಂಗ್? ಏನು ಅದಕ್ಕೆ ಪ್ರೊಸೀಜರ್ ಬೇಕಲ್ಲ.
ಹಾಂ, ನಾವಂದರೆ ಉತ್ತಮ.
ನೀವು ಹೋಗೋಣ ಆಡಿನ ಶೆಡ್ ಮಾಡ್ತೀನಿ ಅಂದ್ರಿ.
ಏ, ಇಲ್ಲ ಇಲ್ಲ, ಅಂದ್ರೆ ನಾವು ಅದು ಅದಕ್ಕಿಂತ ಪೈಲ ನಾವು ಲೋನ್ ಅಪ್ಲೈ, ನಮ್ಮ ಹತ್ರ ಹಣಕಾಸಿನ ವ್ಯವಸ್ಥೆ ಇಲ್ಲ, ಲೋನ್ ಅಪ್ಲೈ ಮಾಡ್ಕೋಬೋದು ರೀ.
ಹಾಂ ಹಾಂ ಹಾಂ
ಸಾಧ್ಯವಾದ್ರೆ ನಮ್ಮ ಕೈಲಿಂದ ಅಂದ್ರೆ ಸ್ಟಾರ್ಟಿಂಗ್ ಒಂದು ಹತ್ತರಿಂದ ಆದ್ರೆ ಮಾಡ್ಬೋದು.
ಹಾಂ ಎಷ್ಟು ಲೋನ್ ಕೊಡ್ತಾರಂತ್ರಿ ಅದಕ್ಕೆ?
ಅದ್ರೊಳಗೆ
ಟಾರ್ಗೆಟ್ ಎಷ್ಟು ಅದ್ರಿ ಅದು ಮಾಡ್ಬೇಕಾದ್ರೆ
ಐವತ್ತು ಲಕ್ಷ ಐತ್ರಿ, ಒಂದು ಕೋಟಿ ತನಕನೂ ಐತ್ರಿ. ಅಂದ್ರೆ ನಮ್ದು
ನಿಮ್ಮ ಕೆಪಾಸಿಟಿ ನೋಡಿ.
ಹಾಂ
ಓಕೆ, ಈಗ ಐವತ್ತು ಲಕ್ಷದ ಲೋನ್ ಕೊಡ್ತಾರಂದ್ರೆ ನೀವು ಏನೇನು ಸಬ್ಮಿಟ್ ಮಾಡ್ಬೇಕು ಬ್ಯಾಂಕಿಗೆ?
ಡಾಕ್ಯುಮೆಂಟ್ ರೀ, ಡಾಕ್ಯುಮೆಂಟು ಫಸ್ಟ್ ನಮ್ಮದು ರಿಸ್ಯೂಮ್ ಕೇಳ್ತಾರೆ ರೀ.
ಹಾಂ
ಅಂದ್ರೆ ಅದ್ರದ್ದು ಒಂದು ನಾವು ಫಸ್ಟು ಕಾಪಿ ರೆಡಿ ಮಾಡ್ಕೋಬೇಕು ರೀ, ಮೆಟೀರಿಯಲ್ ಏನೇನು ಹತ್ತೈತಿ.
ಹಾಂ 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 ಈಗ ಹೋಗಿ ಕುರಿ ಶೆಡ್ ಮಾಡುವ ವಿಚಾರದಾಗಿದ್ದೀರಿ.
ಹಾಂ ರೀ.
ಹ್ಞೂ, ಅಗ್ರಿಕಲ್ಚರ್ ಅದು ನಿಮಗೆ ಹಿಡಿಸ್ಯದ ಅದು. ಈಗ ಹೋಗೋಣ ಅದನ್ನು ಸ್ಟಾರ್ಟ್ ಮಾಡೋರು, ಕುರಿ ಶೆಡ್ ಮಾಡೋದು.
ಹಾಂ ರೀ.
ಓಕೆ, ಮತ್ತೆ ಏನು ಆ ಟ್ರೈನಿಂಗ್ ಹದಿಮೂರು ದಿವಸ ಟ್ರೈನಿಂಗ್ ನಿಂದ ಮತ್ತೆ ಏನೇನು ಉಪಯೋಗ ಆಗ್ಬೋದು ರೈತರು ಇಲ್ಲಿ ಬಂದು ಕಲ್ತರೆ?
ರೈತರಿಗೆ ಇಲ್ಲಿ ಅಂದ್ರೆ ಅನುಕೂಲ ಐತ್ರಿ. ಅಂದ್ರೆ ಅವ್ರದ್ದು ಒಂದು ಒಂದು ಅವರು ಒಂದು ಮಾರ್ಗದಿಂದ ಮಾಡ್ತಿರ್ತಾರೆ, ಅದನ್ನ ನಾವು ಸರಳ ವಿಧಾನದಿಂದ ಮಾಡ್ಕೋಬೋದು.
ಹಾಂ ಹಾಂ
ಅಂದ್ರೆ ಥಿಯರಿನೇ ಬೇರೆ, ಪ್ರಾಕ್ಟಿಕಲೇ ಬೇರೆ.
ಹಾಂ
ಅದನ್ನು ನಾವು ಇಲ್ಲಿ ಸರಿಯಾಗಿ ಯಾವ ಥರ ಬಳಸ್ಕೋಬೇಕು ಚಾನ್ಸ್ ಅಂದರೆ ಈಗ ಒಂದು ಎಮ್ಮೆ ಇರ್ತೈತೆ, ಅದರಿಂದ ಯಾವ ಥರ ಹೈನ ಮಾಡ್ಕೋಬೇಕು ಅದನ್ನ ಇಲ್ಲಿ ಸರಳ ವಿಧಾನದಾಗ ಹೇಳ್ಕೊಡ್ತಾರೆ ರೀ.
ಹಾಂ ಸರಿ, ಹೇಳ್ಕೊಡ್ತಾರೆ.
ಹಾಂ ರೀ.
ಯಾಕಂದ್ರೆ ಈ ರುಡ್ಶೆಟ್ಟಕ್ಕೆ ಬಂದವ್ರದ್ದು ನಾ ಯೂಟ್ಯೂಬ್ ಭಾಳ ಮಾಡೀನಿ, ಇದರಿಂದ ಭಾಳ ಮಂದಿ ಮುಂದಾಗ್ಯಾರ.
ಹಾಂ
ಇನ್ನೂ ಮಾಡ್ತಾ ಇದ್ದೇನೆ. ಮಂಗಲ ಮಹಾಲಿಂಗಪುರದೊಳಗೆ ಒಬ್ಬರು ಮೇಸ್ತ್ರಿ ಕೋಟ್ಯಾಧೀಶ ಆಗ್ಯಾರ ಇಲ್ಲಿ ಕಲ್ತು, ಹೌದಾ?
ಹಾಂ ಹಾಂ
ಅದಕ್ಕೆ ನೀವು ಮುಂದೆ ಸಾಧಿಸ್ರಿ ಅಂತ ತಿಳ್ಕೊಂಡ್ರೆ ನನ್ನ ಅಭಿಪ್ರಾಯ ಅದ. ನಾವು ರೈತರ ಮಕ್ಕಳು, ನೀವು ರೈತರ ಮಕ್ಕಳು, ರೈತರು ಮುಂದೆ ಬರಬೇಕು. ಮುಂದೆ ರೈತರಿಂದ ರೈತರಿಗಾಗಿ ಅಂತ ಒಂದು ಇದು ಮಾಡ್ಯಾರ ಇಲ್ಲಿ ನಮ್ಮಲ್ಲಿ ಒಬ್ಬರು, ಅದನ್ನು ಒಂದು ಇಂಡಸ್ಟ್ರಿ ಮಾಡ್ಯಾರ ಇಲ್ಲಿ ಇದ್ರಾಗ ಮುದ್ದೇಬಿಹಾಳ ತಾಲೂಕಿನೊಳಗೆ.
ಮುದ್ದೆ ಬ್ಯಾಳಕ
ಹಾಂ, ಅದಕ್ಕೆ ನೀವು ರೈತರಿಗೆ ಮುಂದೆ ಹೆಲ್ಪ್ ಆಕೋತ ಹೋಗ್ಬೇಕು. ರೈತರಿಗೆ ಹೆಲ್ಪ್ ಮಾಡೋರು ಭಾಳ ಕಡಿಮೆ ಈ ಜಗತ್ತಿನೊಳಗೆ. ಉಳಿದವ್ರಿಗೆ ಬೆಕ್ಕದವ್ರು ಬೆಕ್ಕದ ಕುಡುಕರಿಗೆ ಭಯಂಕರ ಲೋನ್ ಕೊಡ್ತಾರೆ, ಆ ರೈತರಿಗೆ ಯಾರು ಕೊಡಲ್ಲ.
ಕೊಡಲ್ರಿ.
ಹಾಂ, ಅದಕ್ಕೇನದ ರೈತರು ಮುಂದೆ ಬರಬೇಕು ನಮ್ಮ ಅಭಿಪ್ರಾಯ. ಹ್ಞೂ, ಧನ್ಯವಾದಗಳು. ನಮ್ಮ ಹೆಸರು
ವಿವೇಕ್ ಬಸವರಾಜ್ ಚೌಧರಿ ಸರ, Bagalkot district, Hungund taluk, Chikmagi sir.
ಯಾವ ಊರು? ಹಾಂ, ಇಲ್ಲಿ ನೀವು ನಿಮ್ಮ ಎಷ್ಟು ಎಕರೆ ಹೊಲ ಅದು?
ಇಪ್ಪತ್ತೈದು ಎಕರೆ ಹೊಲ ಅದ ಸರ.
ಏನೇನು ಮಾಡಿರಿ ಅದರೊಳಗೆ?
ನಾವು ಮೊದಲ ಕಬ್ಬು ಮಾಡಿದ್ದೀವಿ ಸರ.
ಹಾಂ, ನೀರಾವರಿ ಸಾಕಷ್ಟಿದೆ.
ಕಬ್ಬು ಮಾಡಿ ನೀರಾವರಿ ಸರ, ಮಲಪ್ರಭಾ ನದಿ ಹರಿತದೆ ಸರ್.
ಸರಿ ಸರಿ. ಹಾಂ, ಕಬ್ಬು ಮತ್ತೇನದ?
ಕಬ್ಬು ಕಬ್ಬು ಸರ್, ಆಲ್ಮೋಸ್ಟ್ ಆಲ್ ಕಬ್ಬು ಮಾಡಿದ್ದೀವಿ ಸರ. ಕಬ್ಬು ತೆಗೆದು ಈ ಸತ ಮೆಕ್ಕೆಜೋಳ ಸರ್.
ಮೆಕ್ಕೆಜೋಳ.
ಅಷ್ಟು
ಹಾಂ, ಒಟ್ಟು ಮೆಕ್ಕೆಜೋಳ ಹಾಕಿರಿ.
ಒಟ್ಟು ಸರ್.
ಹಾಂ, ಈಗ ನೀವು ಇಲ್ಲಿ ಹದಿಮೂರು ದಿವಸ ರೆಡ್ ಶರ್ಟ್ನೊಳಗೆ ಏನು ಟ್ರೈನಿಂಗ್ ಮಾಡಿರಲ್ಲ ರುಡ್ ಶರ್ಟ್ನಾಗ, ಈ ರುಡ್ ಶರ್ಟ್ ಟ್ರೈನಿಂಗ್ದಿಂದ ನಿಮ್ಗೆ ಏನು ಹದಿಮೂರು ದಿವಸ ಟ್ರೈನಿಂಗ್ ಏನು ಕಲ್ತ್ರಿ, ಏನು ಉಪಯೋಗ ಮಾಡ್ಕೋತೀರಿ?
ಹಾಂ ಸರ್. ಸರ, ಹದಿಮೂರು ದಿವ್ಸನಾಗ ನಾವು ಏನು ಕಲ್ತೀವಿ ಅಂದ್ರೆ, ಈಗ ಸಾವಯವ ಕೃಷಿ ಮಾಡ್ಬೇಕು ಸರ.
ಹ್ಞೂ ಹಾಂ
ಈಗ ನಾವು ಸರ್ಕಾರಿ ಗೊಬ್ಬರ ಹಾಕಿದ್ವಿ ಅಂದ್ರೆ ನಾವು ಅವು ಈಗ ಮೆಕ್ಕೆಜೋಳಕ್ಕೆ ಹಾಕಿದೀವಿ ಸರ, ಅದ್ರೊಳಗೆ ಈಗ ಒಂದು ವರ್ಷ ಚಲೋ ಬೆಳಿತೈತೆ ಸರ್, ಎರಡು ವರ್ಷ ಚಲೋ ಬೆಳಿತೈತೆ ಸರ್, ಮೂರು ವರ್ಷ ಚಲೋ ಬೆಳಿತೈತೆ ಸರ್.
ಹಾಂ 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 ಹಾಂ
ನಂತರ ಭೂಮಿ ಬರಡಾಗುತ್ತೆ ಸರ್.
ಹಾಂ
ಅಂದ್ರೆ ಈಗ ಯಾವ ಸುಮಾರು ಮೂರು ವರ್ಷ ಬೆಳಿಬೋದು ಸರ್.
ಹಾಂ
ಆಮೇಲೆ ಮಣ್ಣಿನ ಫಲವತ್ತತೆ ಕಡಿಮೆ ಆಗುತ್ತೆ ಸರ್.
ಹಾಂ
ಹಾಗಾಗಿ ಸಾವಯವ ಕೃಷಿ ಮಾಡ್ಬೇಕು ಸರ್. ಎರೆಹುಳ ಗೊಬ್ಬರ, ಈಗ ಗೋಮೂತ್ರ ಸರ, ಈಗ ಹಳ್ಳಿಗಳಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಹಿಂಡಿ ಗೊಬ್ಬರ ಇವು ಎಲ್ಲ ಇರ್ತಾವೆ ಸರ್.
ಹಾಂ ಸರಿ,
ಅವನ್ನ ಬಳಸ್ಕೊಂಡು ನಾವು ಸಾವಯವ ಕೃಷಿ ಮಾಡೋಕೆ ಹೆಚ್ಚಿನ ಆದ್ಯತೆ ಕೊಡ್ಬೇಕು ಸರ್ ನಾವು.
ಇಲ್ಲಿಂದ ಅದು ಅನುಕೂಲ ಆಗಿದೆ ನಿಮ್ಗೆ. ಹ್ಯಾಂಗೆ ಮಾಡ್ಬೇಕು ಇಲ್ಲಿ ಟ್ರೈನಿಂಗ್ದೊಳಗೆ ಸಾವಯವ ಕೃಷಿ ಹ್ಯಾಂಗೆ ಮಾಡ್ಬೇಕು ಅಂತ ಹೇಳ್ತಾರನ್ರಿ?
ಹಾಂ ಸರ್, ಹೇಳ್ತಾರೆ ಸರ್.
ಹಾಂ,
ಈಗ ಟಾನಿಕ್ ತಯಾರಿಕೆ ಹೆಂಗೆ ಮಾಡ್ಬೇಕಂತ ಸರ್ ಎಲ್ಲ ಹೇಳ್ಯಾರ ಸರ್ ಆಲ್ಮೋಸ್ಟ್ ಆಲ್.
ಎಲ್ಲ ಹೇಳ್ತಾರೆ. ಹಾಂ ಹಾಂ ಎಷ್ಟರಿಂದ ಎಷ್ಟು ತನಕ ಕ್ಲಾಸ್ ಇರುತ್ತೆ ರೀ ಇಲ್ಲಿ?
ಸರ ಮುಂಜಾನೆ ಒಂಬತ್ತರಿಂದ ಸರ ಸಂಜೆ ಆರೂವರೆ ಮಟ್ಟ ಇರ್ತದೆ ಸರ. ಆಮೇಲೆ ಜ್ಞಾನ ಸರ, ಆಮೇಲೆ ಒಂಬತ್ತುವರೆಯಿಂದ ಹನ್ನೊಂದರ ತನಕ ಇರ್ತದೆ ಸರ್.
ಹೌದನ್ರಿ?
ಹಾಂ ಸರ್, ಓದಕ್ಕೆ.
ಒಂಬತ್ತರಿಂದ ಒಂಬತ್ತರಿಂದ ಹನ್ನೊಂದು ರಾತ್ರಿ
ಹಾಂ ಸರ್, ರಾತ್ರಿ ಹನ್ನೊ ಹನ್ನೊಂದರ ಮಟ್ಟ ಐತೆ ಸರ. ಹನ್ನೊಂದರ.
ರಾತ್ರಿ ಹನ್ನೊಂದರ ಮಟ್ಟ ನಿಮ್ಮ ಕ್ಲಾಸ್ ಇರ್ತಾವ್ರಿ?
ಹಾಂ ಸರ. ಹಾಂ ಸರ್, ಓದಕ್ಕೆ ಸರ್.
ಹಾಂ, ನೀವು ಸ್ಟಡಿ ಮಾಡಬೇಕು.
ಹಾಂ ಸರ್.
ಲಾಸ್ಟ್ ನಿಮ್ಮ ಮುಗಿದ ಕೂಡಲೇ ಎಕ್ಸಾಮ್ ಏನಾದರೂ ಇಟ್ಟಿರ್ತಾರೆ ಮೂರು ಗಂಟೆಗೆ?
ಹಾಂ ಸರ್, ಈಗ ಎಕ್ಸಾಮ್ ಇದೆ ಸರ್. ಹಾಂ ಸರ್.
ಏನು ಕ್ವಶನ್ ಪೇಪರ್ ಕೊಡ್ತಾರೋ?
ಹಾಂ, ಕ್ವಶನ್ ಪೇಪರ್ ಕೊಡ್ತಾರೆ ಸರ್, ಐವತ್ತು ಮಾರ್ಕ್ಸಿನ ಸರ್.
ನಾವು ಒಂದು ವೇಳೆ ಅದ್ರೊಳಗೆ ಫಸ್ಟ್ ಬಂದವ್ರಿಗೆ ಏನು ಕೊಡ್ತಾರೆ?
ಪ ಅಂದ್ರೆ ಪ ನಾವು ಹಾಗೇನಿಲ್ಲ ಸರ್.
ಹಂಗೇನಿಲ್ಲ. ಹಾಂ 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 ನೀವು ಒಟ್ಟು ಎಕ್ಸಾಮ್ ಕೊಡ್ತಾರೆ, ನೀವು ಅಲ್ಲಿ ನೀವು ಎಷ್ಟು ನಾಲೆಜ್ ತೊಗೋತೀರಿ ಅನ್ನೋದು ಬೇಕು ಅದಕ್ಕೆ.
ನಾವು ಏನು ಏನು ನಾಲೆಜ್ ತೊಗೊಂಡಿವಿ ಅನ್ನೋದು ಅವ್ರಿಗಾರ ಗೊತ್ತು. ಹಾಂ ಸರ್,
ಸರಿ ಸರಿ ಸರಿ, ಧನ್ಯವಾದಗಳು, ಧನ್ಯವಾದ.
thank you.
ರೈತ ಬಾಂಧವರೇ, ನಾ ಇಷ್ಟೊತ್ತನ ಇಲ್ಲಿ ರುಡ್ಸೆಟ್ನಾಗ ಬಂದು ರೈತ ಕುಟುಂಬದಿಂದ ಬಂದ ವಿದ್ಯಾರ್ಥಿಗಳು, ಹಾಂ ರೈತರೇ ಬಂದು ಇಲ್ಲಿ ಏನು ಟ್ರೈನಿಂಗ್ ತೊಗೊಂಡ್ರು ಹದಿಮೂರು ದಿವಸ ರುಡ್ಸೆಟ್ ವಿಜಯಪುರ್ನಲ್ಲಿ. ಅದನ್ನು ನಿಮ್ಗೆ ಕೆಲವೊಂದು ರೈತ ಮಕ್ಕಳ ಸಂದರ್ಶನ ತೊಗೊಂಡು ಇಲ್ಲಿ ತೊಗೊಂಡ್ರೆ ಏನು ಉಪಯೋಗ ಆಗ್ತದೆ ಅಂತ ದಯಮಾಡಿ ಇದು ಲೈಕ್ ಆಗಿತ್ತು ನಿಮಗೆ ಅಂದ್ರೆ ಎಲ್ಲ ಕಡೆ ಶೇರ್ ಮಾಡಿರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿದ್ರೆ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ನಿಮ್ಮಲ್ಲಿ ಯಾರಾದರೂ ಸಾಧಕರಿದ್ದರೆ, ಯಾರೇ ರೈತ ಸಾಧಕರಿರ್ಬೋದು, ಮತ್ತೊಬ್ಬ ಸಾಧಕರಿರ್ಬೋದು, ಅದೇ ನಮಗೆ ತಿಳಿಸ್ರಿ ನೀವು. ನಾವು ಅಲ್ಲಿ ಬಂದು ಸ್ವಂತ ಯಾವುದೇ ನಿಮ್ಮಿಂದ ಒಂದು ಪೈಸಾ ಫೀ ತೊಗೊಳ್ಳೋದಿಲ್ಲ. ನಾವು ನಾವೇ ಬಂದು ಎಷ್ಟೇ ದೂರ ಇದ್ದರೂ ಬಂದು ನಾವು ಶೂಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತೀವಿ. ಯಾಕಂದ್ರೆ ನಿಮ್ಮಿಂದ ಒಂದೇ ಒಂದು ನುಡಿ ಮತ್ತೊಬ್ಬ ರೈತ ಕಲಿದ್ರೆ ನನ್ನ ಜೀವನ ಸಾರ್ಥಕ. ನಿಮ್ಮಿಂದ ಒಂದೇ ನುಡಿ ಅವ ಅಳವಡಿಸ್ಕೊಂಡಂದ್ರೆ ನನ್ನ ಜೀವನ ಸಾರ್ಥಕ. ಅದ್ರ ಸಂಬಂಧ ತಿಳ್ಕೊಂಡು ನಾವು ಭಾಳ ಬಡತನ ಕುಟುಂಬದಾಗ ಜನಿಸಿ ಬಂದವರು, ರೈತ ಕುಟುಂಬದಾಗ. ಅದೊಂದು ರೈತರಿಗೆ ಸಹಾಯ ಮಾಡ್ಬೇಕಂತ ಇದೊಂದು ಯೂಟ್ಯೂಬ್ ಚಾನಲ್ ತೆಗೆದೀನಿ ನಾನು. ದಯಮಾಡಿ ಯಾರೇ ರೈತರು ನೀವು ನೈಸರ್ಗಿಕವಾಗಿ ಮಾಡೋರು ಯಥೇಚ್ಛವಾಗಿ ನಮ್ಗೆ ಹೇಳ್ರಿ, ನಾವು ಬಂದು ಮಾಡ್ಕೊಂಡು ಹೋಗ್ತೀವಿ. ನೀವು ರುಡ್ಸೆಟ್ಟಕ್ಕೆ ಬಂದು ಟ್ರೈನಿಂಗ್ ತೋರಿ ಅಂತ ತಿಳ್ಕೊಂಡು ಎಲ್ಲರಿಗೆ ಕಳಕಳಿಯಿಂದ ವಿನಂತಿ ಮಾಡ್ತೀನಿ. ರುಡ್ಸೆಟ್ಟದ್ದೆಲ್ಲ ಅಡ್ರೆಸ್ಸು ಫೋನ್ ನಂಬರ್ ಹಾಕಿರ್ತೀನಿ, ನೀವು ಬಂದು ಇಲ್ಲಿ ಟ್ರೈನಿಂಗ್ ತೊಗೊಂಡು ಹೋಗ್ರಿ ಅಂತ ತಿಳ್ಕೊಂಡು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿ ಯೂಟ್ಯೂಬ್ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್ ಕರೆಕ್ಟ್ ಕೂಡ್ ಸರ್, ಯಾರು ಅಡ್ಡಾಡ್ತಾರೆ ಕೂಡ ಅಂತೇಳಿ ಒಂದು ಎರಡು ನಿಮಿಷ. ನೀವು ಕುಂದ್ರಡ್ರಿ ಅಲ್ಲಿ ಒಂದು ನಿಮಿಷ ಊಟದಾಗ ಬರ್ಬೇಕು, ಅಲ್ಲಿ ಇರ್ಲಿ. ಅಲ್ಲಿ ವಿಡಿಯೋ ಮಾಡಿದ್ರೆ ಬೇಕಾ ಸರ್? ಹಾಂ ಸರ್, ಕೂಡು ಕೂಡು ಅಲ್ಲಿ ಹೋಗಿ ಒಂದು ನಿಮಿಷ ತಡಿ ಸರ್, ಅವರು ಕೂಡ್ತಾರೆ. ಕೂಡ್ರಿ, ಬೇಗ ಕೂಡ್ರಿ. ಹಾಂ ಸರ್, ಆಯ್ತು ಆಯ್ತು ಸರ್, ಆಯ್ತು ಸರ್.
ತರಬೇತಿ ಸಮಯದಲ್ಲಿ ಊಟಕ್ಕೆ ಹುಡುಗರಿಗೆ ಊಟಕ್ಕೆ ಕೊಡುವ ಪ್ರತಿದಿನವನ್ನು.
ಸ್ಪೀಕರ್ ಹಿಡ್ಕೊಂಡು ಮಾತಾಡಿ. ಏನೇನು ಮಾಡಿದ್ರಿ ಇವತ್ತು?
ಓಕೆ ಸರ್, ಬೆಳಗ್ಗೆ ಟಿಫಿನ್ ಹಿಡ್ಕೊಂಡು ಹೇಳ್ತೀನಿ ಸರ್. ಬೆಳಗ್ಗೆ ಟಿಫಿನ್ ಇವತ್ತು ಇಡ್ಲಿ ಇರುತ್ತೆ. ಇಡ್ಲಿ ಮತ್ತು ಸಾಂಬಾರು, ಚಟ್ನಿ, ಇದು ಬೆಳಗ್ಗೆ ಟಿಫಿನ್. ಆಮೇಲೆ ಹನ್ನೊಂದುವರೆಗೆ
ಬೆಳಕು ಬರ್ತದೆ ಹೇಳಿ.
ಬೆಳಗ್ಗೆ ಟೀ ಟಿಫಿನ್ ಆದಮೇಲೆ ಹನ್ನೊಂದುವರೆಗೆ ಟೀ ಮತ್ತು ಬಿಸ್ಕೆಟ್ ಇರುತ್ತೆ. ಆಮೇಲೆ ಮಧ್ಯಾಹ್ನ ಊಟ ಒಂದು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಎರಡು ಥರ ಬಾಜಿ ಇರುತ್ತೆ, ಒಂದು ಚಪಾತಿ ಇರುತ್ತೆ, ರೊಟ್ಟಿ, ಆಮೇಲೆ ಉಪ್ಪಿನಕಾಯಿ, ಮೊಸರು, ಸ್ವೀಟ್ಸು, ಅನ್ನ, ಸಾಂಬಾರು ಎಲ್ಲ ಕೂಡ ಇರುತ್ತೆ. ಸಾಯಂಕಾಲ ನಾಲ್ಕೂವರೆಗೆ ಟೀ ಸ್ನ್ಯಾಕ್ಸ್ ಕೂಡ ಇರುತ್ತೆ ಅವರಿಗೆ. ಒಂದು ದಿವಸ ಬಜ್ಜಿ ಕೊಡ್ತೇವೆ ಮತ್ತು ಟೀ ಕೊಡ್ತೇವೆ. ಆಮೇಲೆ ನೈಟ್ ಊಟದ ಸಮಯ ಎಂಟು ಎಂಟೂವರೆಗೆ ಇರುತ್ತೆ. ಊಟನೂ ಸೇಮ್ ಎರಡು ಥರ ಬಾಜಿ ಇರುತ್ತೆ ಮತ್ತು ಚಪಾತಿ, ಅನ್ನ, ಸಾಂಬಾರು ಮತ್ತು ಉಪ್ಪಿನಕಾಯಿ ಕೂಡ ಎಲ್ಲ ಇರುತ್ತೆ. ಸ್ವಲ್ಪ.
ಇವತ್ತು ಏನೇನು ಮಾಡಿದ್ದಾರೆ ಅಂದರೆ ಬದನೆಕಾಯಿ, ಹೆಸರುಬೇಳೆ, ಮೊಸರು, ಜಿಲೇಬಿ ಒಂದು, ಚಪಾತಿ, ಆನಂತರ ಅನ್ನ, ಸಾರು. ಇಷ್ಟು ಇವತ್ತಿಂದ ಈಗ ನಾವು ಬಂದಾಗ ಮಾಡಿದ್ದು. ಹಾಂ ನೋಡಿ, ಇದೆಲ್ಲ ಕುಂತು ಉಣ್ತಾ ಇದ್ದಾರೆ ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳಂದರೆ ಸಣ್ಣವರಲ್ಲ, ಎಲ್ಲ ರೈತ ಮಕ್ಕಳೇ ಇದ್ದಾರೆ, ದೊಡ್ಡ ದೊಡ್ಡ ರೈತರು ಅದಾರೆ ಇದರೊಳಗೆ. ನೋಡಿ ಅಲ್ಲಿ.
ಅಲ್ಲಿ ನೋಡ್ರಿ, ಅಲ್ಲಿ ಹಾಂ ಮೆನ್ಯೂ ಇಲ್ಲಿ ನೋಡಿ, ಇಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ.
ಅಲ್ಲಿ ಮ್ಯಾನ್ಯುವಲ್ ಇದೆ ಸರ್, ಮೆನ್ಯೂ ಇದೆ.
ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ತರಬೇತಿ ಸಮಯದಲ್ಲಿ ವಿದ್ಯಾರ್ಥಿ ಶಿಬಿರಾರ್ಥಿಗಳಿಗೆ ಪ್ರತಿದಿನ ನೀಡಲಾಗುವ ಊಟ, ಉಪಹಾರ ಮತ್ತು ಪಾನೀಯ ವ್ಯವಸ್ಥೆ. ಹಾಂ, ಬೆಳಗಿನ ಉಪಹಾರ ಬೆಳಗ್ಗೆ ಹನ್ನೊಂದು ಮೂವತ್ತಿಗೆ ಚಹಾ ಮತ್ತು ಬಿಸ್ಕಿಟ್, ಮಧ್ಯಾಹ್ನ ಊಟ, ಹಾಂ, ಅಲ್ಲಿಂದ ಲಘು ಉಪಹಾರ, ರಾತ್ರಿ ಊಟ. ಹಾಂ, ಈ ಪ್ರತಿಯೊಂದು ದಿವಸ ಬೇರೆ ಬೇರೆ ಇರ್ತವೆ. ಇಲ್ಲಿ ಭಾಳ ಒಳ್ಳೆಯ ರೀತಿಯಿಂದ ಇಟ್ಟಿದ್ದಾರೆ. Hats off to Canara Bank and Dharmasthala Trust. ಹ್ಞೂ hats off to that close. ನೋಡಿ, ಎಲ್ಲ ಎಷ್ಟು ಚಂದ ಮಾಡಿದ್ದಾರೆ. ಓಕೆ, ಹೇಳಿ.